ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ನಡುವೆ ಮತ್ತೊಂದು ಬಿಕ್ಕಟ್ಟೆ ಏರ್ಪಡ್ತಾ ಇದೆಯಾ? ಜೊತೆಗೆ ಇಲ್ಲಿ ಸಾವಿತ್ರಿ ಅವರು ಆರಾಧನಾನ ಸೊಸೆ ಅಂತ ಒಪ್ಕೊಂಡ್ರೆ, ಜೊತೆಗೆ ಆರಾಧನಾಗೆ ತಿರುಗಿ ಬಿದ್ದದ್ದು ಯಾಕೆ ಸಾವಿತ್ರಿ ಅವರು? ಇಲ್ಲಿ ರೇಷ್ಮಾ ಆರಾಧನಾನ ಎಷ್ಟರ ಮಟ್ಟಿಗೆ ಗೋಳು ಇಕ್ಕೊಂಡು ಕಾಟ ಕೊಡ್ತಿದ್ದಾಳೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ ಫ್ರೆಂಡ್ ನಂದು ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಿರೋದು ಯಾರಿಗೂ ಕೂಡ ಇಷ್ಟ ಇಲ್ಲ. ಆದರೆ ಇಲ್ಲಿ ಯಾರೂ ಕೂಡ ರೇಷ್ಮಾನ ಕೇರ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ರೇಷ್ಮಾನ ನಾನು ನೋಡ್ಕೋಬೇಕು ಅಂತ ಹೇಳಿ ಇಲ್ಲಿ ಸುಶಾಂತ್ ಮನೇಲಿ ಉಳ್ಕೊಂಡಿದ್ದಾರೆ. ಸುಶಾಂತ್ ಮತ್ತು ನಂದು ನಡುವೆ ಸಾಕಷ್ಟು ಗಲಾಟೆ ಕೂಡ ಆಗತ್ತೆ. ಬಟ್ ಆರಾಧನಾ ಎಲ್ಲದಕ್ಕೂ ಕೂಡ ಸಮ್ಮತಿಸ್ತಿದ್ದಾಳೆ, ಒಪ್ಕೋತಿದ್ದಾಳೆ ನಂದು ಇರೋದಕ್ಕೂ ಕೂಡ. ನಂತರ ಇಲ್ಲಿ ಟಿವಿ ಹಾಕೊಂಡಿದ್ದೆ. ಇಲ್ಲಿ ರೇಷ್ಮಾ ಸೌಂಡ್ ಕೊಟ್ಕೊಂಡು ನೋಡ್ತಾ ಇದ್ರೆ ಅಷ್ಟರಲ್ಲಿ ಸಾವಿತ್ರಿ ಅವರು, ಸುಶಾಂತ್, ಆರಾಧನಾ ಎಲ್ಲರೂ ಕೂಡ ಬರ್ತಾರೆ. ಏನು ಮಾಡ್ತಿದ್ರಾ ನೀವು ಅಂತ ಕೇಳ್ತಿದ್ರೆ, ಈ ಕಡೆ ಏನು ಮಾಡ್ತಿದ್ದೀನಿ, ಚಳಿ ಅಂತ ಹೇಳಿದ್ಲು, ಅದಕ್ಕೆ ಬೆಡ್ಶೀಟ್ ಹೊತ್ಸಿದ್ದೀನಿ, ಜೊತೆಗೆ ಬೇಜಾರಾಗ್ತದೆ, ಯಾರೂ ಕೂಡ ನೀವು ಯಾರೂ ಅವಳ ಜೊತೆ ಮಾತಾಡೋದಿಲ್ಲ, ಅದಕ್ಕೋಸ್ಕರ ಟಿವಿ ಹಾಕೊಂಡಿದ್ದೀನಿ, ಜೊತೆಗೆ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸ್ನ ತಿನ್ನಿಸ್ತಿದ್ದೀನಿ ಅಷ್ಟೇ, ಇನ್ನೇನು ಮಾಡೋದು, ನೀವು ಯಾರೂ ಕೂಡ ಅವಳನ್ನ ಚೆನ್ನಾಗಿ ನೋಡ್ಕೋತಿಲ್ಲ, ಮನೇಲಿ ಇರಿಸ್ಕೊಂಡ್ರೆ ಸಾಕ, ಚೆನ್ನಾಗಿ ಕೂಡ ನೋಡ್ಕೋಬೇಕಲ್ವಾ, ಮೊದಲೇ ಪ್ರೆಗ್ನೆಂಟ್ ಲೇಡಿ ಅವಳು, ಅವಳಿಗೆ ಸಾಕಷ್ಟು ರೀತಿ ಕೇರ್ ಮಾಡಿ ಡಬಲ್ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟು ನೋಡ್ಕೋಬೇಕು, ಆದರೆ ನೀವು ಏನು ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾಗ ಈ ಒಂದು ಸೌಂಡ್ಗೆ ಅಮ್ಮು ಕೂಡ ಬಂದಿದ್ದಾಳೆ. ಇದು ಯಾವುದನ್ನ ಕೂಡ ನೋಡಿ ಅವಳಿಂದ ಸಹಿಸೋಕ್ಕಾಗ್ತಿಲ್ಲ, ಬಟ್ ಏನೂ ಮಾಡ್ಕೊಳಕ್ಕಾಗ್ತಿಲ್ಲ ರೇಷ್ಮನ ಅಮ್ಮು. ಯಾಕಂದರೆ ಅಮ್ಮು ಜುಟ್ಟು ಅವಳ ಕೈಲಿದೆ, ಈ ಕಡೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ ಅಮ್ಮುನ, ಧರ್ಮೇಂದ್ರ ಪ್ರಧಾನ್ಗೆ ಎಲ್ಲ ವಿಷಯನ ಹೇಳ್ತೀನಿ ಅಂತ. ಹಾಗಾಗಿ ಇಲ್ಲಿ ಅಮ್ಮು ಮೌನ ವಹಿಸ್ಬೇಕಾಗಿದೆ. ಆದರೆ ಇಲ್ಲಿ ಸಾವಿತ್ರಿಯವರು ಏನು ಕಣ್ಣು ಕಾಣಿಸಲ್ವಾ, ಮನುಷ್ಯರಲ್ವಾ ನೀವು, ಇಷ್ಟು ಜೋರಾಗಿ ಸೌಂಡ್ ಕೊಟ್ಕೊಂಡಿದ್ದೀರಲ್ಲ, ಏನು ಹೇಳಬೇಕು ನಿಮಗೆ, ನಿನ್ನೆಯಿಂದ ಬಂದಾಗಿಂದ ನೋಡ್ತಾ ಇದ್ದೀನಿ, ಒಂದಲ್ಲ ಒಂದು ತಲಹರಟೆ ಮಾಡ್ತಾನೆ ಇದೆಯಾ ನೀನು ಅಂತ ಸಾವಿತ್ರಿ ಅವರು ನಂದನ್ಗೆ ಬೈತಿದ್ರ. ಈ ಕಡೆ ರೇಷ್ಮಾ, ದಯವಿಟ್ಟು ನಂದು ಅವ್ರ ಜೊತೆ ಏನೂ ಕೂಡ ಮಾತಾಡಬೇಡ, ಅವ್ರು ಎಲ್ಲರೂ ಕೂಡ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು, ನಾನು ಮೊದಲು ಬಂದಾಗೆಲ್ಲ ಅವ್ರು ಎಷ್ಟು ಚೆನ್ನಾಗಿ ನನ್ನನ್ನು ಟ್ರೀಟ್ ಮಾಡ್ತಾ ಇದ್ರು ಗೊತ್ತಾ, ಈಗ ನಾನು ಮತ್ತು ಸುಶಾಂತ್ ತಪ್ಪು ಮಾಡಿದ್ವಿ ಅನ್ನೋ ಕಾರಣಕ್ಕೆ ಕೋಪದಿಂದ ಈ ರೀತಿ ನಡ್ಕೋತಿದ್ದಾರೆ ಅಷ್ಟೇ, ಅವರು ತುಂಬ ಒಳ್ಳೆಯವರು, ನೀನು ಅವ್ರ ಜೊತೆ ಆ ರೀತಿ ಮಾತನಾಡಬಾರ್ದು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ್ ಕೂಡ ಬರ್ತಾನೆ. ಸುಶಾಂತ್ ಕೂಡ ನಂದನ್ ಮೇಲೆ ಎಗ್ರಿ ಬೀಳ್ತಿದ್ದಾನೆ. ನಿನ್ನೆಯಿಂದ ನಿನಗೆ ವಾರ್ನ್ ಮಾಡ್ತಾ ಇದ್ದೀನಿ, ನಿಂದು ಅತಿ ಆಗ್ತಿದೆ, ಸುಮ್ಮನೆ ಇದ್ರೆ ಸರಿ ಅಂತ ಹೇಳ್ತಿದ್ರೆ, ನಾನೇನು ಮಾಡ್ದೆ, ನಾನು ಕರೆಕ್ಟಾಗೆ ನಡ್ಕೋತಿದ್ದೀನಿ, ನಂದೇನೇನು ತಪ್ಪಿದೆ, ನೀವು ಯಾರು ನೋಡ್ಕೊಂಡಿದ್ರೆ ನಾನು ಯಾಕೆ ಬರ್ತಿದ್ದೆ, ನೀವು ಯಾರೂ ಕೂಡ ಸರಿಯಾಗಿ ನೋಡ್ಕೋತಾ ಇಲ್ಲ ಅಂತ ನಾನು ಬಂದಿದ್ದೀನಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಹೀಗೆ ಮಾತಿಗೆ ಮಾತು ನಡೀತಾನೆ ಇರತ್ತೆ. ತದನಂತರ ಈ ಕಡೆ ಎಲ್ಲರೂ ಕೂಡ ಬೇಜಾರು ಮಾಡಿಕೊಂಡು ಹೋಗ್ತಾರೆ. ಈ ಕಡೆ ಸುಶಾಂತ್ ಕೂಡ ಏನೂ ಮಾಡ್ಕೊಳಕ್ ಆಗದಿರೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾನೆ. Because ಇಲ್ಲಿ ಸುಶಾಂತ್ನ ಇಲ್ಲಿ ರೇಷ್ಮಾ ಕೂಡ, ರೇಷ್ಮಾ ಮೇಲೆ ಸುಶಾಂತ್ ರೇಗ್ತಿದ್ದಾಗೆ, ದಯವಿಟ್ಟು ಸುಶಾಂತ್ ಈ ರೀತಿ ಮಾತಾಡಬೇಡ, ನೀನು ಈ ರೀತಿ ಯಾರು ಬೇಕಿದ್ರೆ ಏನು ಮಾತಾಡಿದ್ರು ಪರವಾಗಿಲ್ಲ, ನಾನು ಸಹಿಸ್ಕೋತೀನಿ, ಆದರೆ ನೀನು ಮಾತಾಡಿದ್ರೆ ಖಂಡಿತ ಅದನ್ನು ಸಹಿಸ್ಕೊಳ್ಳೋಕೆ ನನ್ನಿಂದ ಆಗೋದಿಲ್ಲ ಅಂತ ರೇಷ್ಮಾ ಬೇರೆ ಮಾತನಾಡ್ಬಿಡ್ತಾಳೆ. ಇದರಿಂದಾಗಿ ಬೇಜಾರಾಗ್ತಿದ್ದಾಗೆ ಎಲ್ಲರೂ ಕೂಡ ಡಿಸ್ಪೋಸ್ ಆಗ್ತಾರೆ. ನಂತರ ಇಲ್ಲಿ ಆರಾಧನಾ ಅಡುಗೆ ಮನೆಯಲ್ಲಿ ಇರಬೇಕಿದ್ರೆ ಈ ಕಡೆ ನಂದು ಮತ್ತು ರೇಷ್ಮಾ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿದ್ದೆ. ಇಲ್ಲಿ ಹೋಗ್ಬಿಟ್ಟು ನಂದು ಆರಾಧನಾ ಅವರೇ ಸ್ವಲ್ಪ ರೇಷ್ಮಾಗೆ ಬಾದಾಮಿ ಹಾಲು ಮಾಡಿಕೊಡ್ತೀರಾ ಅಂತ ಕೇಳ್ತಿದ್ದಾರೆ. ಖಂಡಿತ ಮಾಡಿಕೊಡ್ತೀನಿ ಅಂತಾರೆ. ಪ್ರೆಗ್ನೆಂಟ್ ಲೇಡಿ ಅಲ್ವಾ, ಅದಕ್ಕೋಸ್ಕರ. ಅದ್ರ ಜೊತೆ ಆಮೇಲೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಎಲ್ಲ ರೆಡಿ ಮಾಡಿಬಿಡಿ, ಸಲಾಡ್ ಎಲ್ಲ ಮಾಡಿಬಿಡಿ, ಪ್ರೆಗ್ನೆಂಟ್ ಅಲ್ವಾ, ಜೊತೆಗೆ ಅವಳಿಗೆ ಅಷ್ಟು ಸ್ಪೈಸಿ ಇಷ್ಟ ಆಗೋದಿಲ್ಲ, ಸ್ವಲ್ಪ ಸ್ಪೈಸಿ ಕಡಿಮೆ ಮಾಡಿ ಫುಡ್ಡನ್ನು ರೆಡಿ ಮಾಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಇದನ್ನೆಲ್ಲವನ್ನ ಕೂಡ ಸಾವಿತ್ರಿಯವರು ಕೂಡ ನೋಡ್ತಿದ್ದಾರೆ. ತದನಂತರ ಬಾದಾಮಿ ಹಾಲನ್ನ ಮಾಡಿಕೊಡ್ತಾಳೆ. ತಗೊಂಡು ಹೋಗ್ತಿದ್ದಾಗೆ ಈ ಕಡೆ ಸುಶಾಂತ್ ಕೂಡ ಇರ್ತಾನೆ, ಕೆಂಡಾಮಂಡಲ ಆಗ್ತಿದ್ದಾನೆ. ಜೊತೆಗೆ ನಂತರ ಈ ಕಡೆ ಸುಶಾಂತ್ ಆ ಕಡೆ ಹೋಗ್ತಿದ್ದಾಗೆ ಈ ಕಡೆ ಸಾವಿತ್ರಿ ಅವರು ಬರ್ತಾರೆ. ಸಾವಿತ್ರಿ ಅವ್ರು ಬಂದಿದ್ದೆ, ಅಯ್ಯ ಆರಾಧನಾ ಏನು ಮಾಡ್ತಿದ್ಯಾ ನೀನು ಅಂದಾಗ, ಏನೂ ಮಾಡ್ತಿಲ್ಲ ಆತ, ಅವ್ರು ಬಾದಾಮಿ ಹಾಲು ಕೇಳಿದ್ರು, ಪ್ರೆಗ್ನೆಂಟ್ ಲೇಡಿ ಅಲ್ವಾ, ಪಾಪ ನಾವೇ ಅಲ್ವಾ ಅವಳನ್ನ ನೋಡ್ಕೋಬೇಕಾಗಿರೋದು, ಅದಕ್ಕೋಸ್ಕರ ಮಾಡಿಕೊಟ್ಟೆ ಅಷ್ಟೇ ಅಂದಾಗ, ನಿನ್ಗೇನು ತಲೆ ಕೆಟ್ಟಿದ್ಯಾ, ನಾನು ಕೂಡ ಆಗಿಂದ ನೋಡ್ತಾನೆ ಇದ್ದೀನಿ ಏನು ಆಗ್ತಿದೆ ಇಲ್ಲಿ ಅಂತ. ಅವ್ನು ಬಾದಾಮಿ ಹಾಲು ಕೇಳೋದಂತೆ, ಕೊಡೋದಂತೆ, ಅವಳಿಗೆ ಬೇಕಾದಾಗೆ ಅಡುಗೆ ಪ್ರಿಪೇರ್ ಮಾಡೋದಂತೆ, ಹೇಳೋಕ್ಕಾಗಲ್ವಾ? ಈ ಮನೇಲಿ ಇರಬೇಕು ಅಂದರೆ ಈ ಮನೇಲಿ ಏನು ಮಾಡ್ತಾ ಇರೋದನ್ನ ತಿನ್ಕೊಂಡಿರ್ಬೇಕು ಅಂತ ನೀನೇನು ಅನ್ಕೊಂಡ್ಬಿಟ್ಟಿದ್ಯಾ? ನೀನು ಈ ಮನೆ ಸೊಸೆ, ಈ ಮನೆ ಸೊಸೆ ಆಗಿದ್ಯಾ ಹೊರತು ಅವರು ಸರ್ವೆಂಟ್ ಆಗಿಲ್ಲ ನೀನು ಅಂತ ಹೇಳ್ತಿದ್ದಾಗ ಈ ಕಡೆ ಆರಾಧನಾಗೆ ಅಂದು ಸಾವಿತ್ರಿ ಅವರು ಆಡಿದ ಮಾತುಗಳು ನೆನಪಾಗತ್ತೆ. ಅಂದು ನಾನು ಯಾವುದೇ ಕಾರಣಕ್ಕೂ ಕೂಡ ಇವಳನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಸಾವಿತ್ರಿ ಅವರು ಹೇಳಿದ್ದನ್ನ ನೆನಪು ಮಾಡ್ಕೋತಾಳೆ. ಜೊತೆಗೆ ನನಗೆ ಈ ಕ್ಷಣ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನೀವು ನನ್ನ ಸೊಸೆ ಅಂತ ಹೇಳ್ತಿದ್ರ, ಈ ಕ್ಷಣನ ಅನುಭವಿಸ್ತಕ್ಕಂಥ ಸ್ಥಿತಿ ಕೂಡ ನನಗಿಲ್ಲ ನೋಡಿ, ಎಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂದಾಗ ಯಾಕೆ ರೀತಿ ಆಡ್ತಾ ಇದೆಯಾ, ಯಾಕೆ ರೀತಿ ಮಾತನಾಡ್ತಾ ಇದೆಯಾ ಅಂತ ಸಾವಿತ್ರಿ ಅವ್ರು ಕೇಳಿದಾಗ, ಅವತ್ತು ನೀವು ನನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ ಅಂದರೆ, ಆದರೆ ಇವತ್ತು ನನ್ನನ್ನು ಈ ಮನೆ ಸೊಸೆ ಅಂತಿದ್ದೀರಾ, ಈ ಖುಷಿನ ಅನುಭವಿಸೋಕೆ ನನಗೆ ಆಗ್ತಿಲ್ಲ, ಎಂಥ ಕರ್ಮ ಇರಬೇಕು ನನಗೆ ಅಂತಿದ್ರೆ, ಈಗ ಅದೆಲ್ಲ ಬೇಡ, ಈಗ ಆ ವಿಷಯ ಅಲ್ಲ ನಡೀತಿರೋದು, ಯಾಕೆ ನೀನು ಈ ರೀತಿ ಆಡ್ತಿದ್ಯಾ, ರೇಷ್ಮಾ ಆಡಿದಕ್ಕೆಲ್ಲ ಯಾಕೆ ತಲೆ ಅಲ್ಲಾಡಿಸ್ತಿದ್ಯಾ ಅಂತ ಹೇಳ್ತಿದ್ರೆ, ಇನ್ನೇನು ಮಾಡೋದು ಅತ್ತ, ಅವಳು ಮಗುಗೆ ಅಮ್ಮ ಆಗ್ತಿದ್ದಾಳೆ ಅಂದಮೇಲೆ ನಾವು ಕೂಡ ಸುಮ್ಮನೆ ಇರಲೇಬೇಕಾಗತ್ತಲ್ವ, ಈ ಮನೆ ವಂಶೋದ್ಧಾರಕ, ಜೊತೆಗೆ ಅವಳ ಮಗುಗೇನಾದರೂ ತೊಂದರೆ ಆದರೆ ನಾವು ನೋಡ್ಕೋಬೇಕಾಗತ್ತೆ, ಇಲ್ಲ ಅಂದರೆ ನಮ್ಮನೆ ಮರ್ಯಾದೆಗೆ ಚ್ಯುತಿ ಬೀಳುತ್ತೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು? ಸುಶಾಂತ್ ಖಂಡಿತವಾಗ್ಲೂ ಅಂತ ತಪ್ಪು ಮಾಡಿಲ್ಲ, ನಿನಗೆ ನಿನ್ನ ಗಂಡನ ಮೇಲೆ ನಂಬಿಕೆ ಇಲ್ವಾ ಅಂತ ಹೇಳ್ತಿದ್ರೆ 50 ಲಕ್ಷ ಕೊಟ್ಟಿದ್ದು ಸುಳ್ಳ, ಅವ್ರ ಮನೆಗೆ ಹೋಗಿದ್ದು ಸುಳ್ಳ ಅಂತ ಕೇಳ್ತಿದ್ರೆ, ಹೋಗಿದ್ದು ಕೊಟ್ಟಿದ್ದು ಎಲ್ಲ ನಿಜ ಇರಬಹುದು, ಹಾಗಂತ ಅವಳು ಪ್ರೆಗ್ನೆಂಟು ನಿಜ ಇರಬಹುದು, ಹಾಗಂತ ಆ ಪ್ರೆಗ್ನೆಂಟ್ಗೆ ನನ್ನ ಮಗನೇ ಕಾರಣ ಅನ್ನೋದಕ್ಕೆ ಏನೂ ಕೂಡ ಸಾಕ್ಷಿ ಇಲ್ಲ ಅಲ್ವಾ, ಗ್ಯಾರಂಟಿ ಇಲ್ಲ ಅಲ್ವಾ? ಅಂದಮೇಲೆ ನೀನು ಹೇಗೆ ಅದನ್ನೇ ನಿಜ ಅಂತ ನಂಬ್ಕೋತಿದ್ಯಾ? ನಿನ್ನ ಗಂಡನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ನೀನು ನಿನ್ನ ಗಂಡನ ಪರ ನಿಂತ್ಕೊಂಡು ಅವಳನ್ನ ಎದುರಿಸೋಕ್ಕಾಗೋದಿಲ್ವ? ಈ ಮನೆಯಿಂದ ಕಳ್ಸೋಕ್ಕಾಗೋದಿಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅತ್ತೆ ಅಂತ ಆರಾಧನೆ ಹೇಳ್ತಿದ್ರೆ, ನೀನು ಖಂಡಿತವಾಗ್ಲೂ ನಿಜವಾಗ್ಲೂ ಶಿವು ಮಗಳೇನಾ? ಖಂಡಿತ ಶಿವು ನಿನ್ನ ಥರ ಇರ್ತಿರ್ಲಿಲ್ಲ. ಅವನು ತನ್ನವ್ರನ್ನ ಎಂದೂ ಕೂಡ ಬಿಟ್ಕೊಡ್ತಿರ್ಲಿಲ್ಲ. ಅವ್ರ ಜೊತೆ ನಿಂತು ಹೋರಾಡ್ತಿದ್ದ, ಅವರನ್ನ ಕಾಪಾಡ್ತಿದ್ದ. ಆದರೆ ನೀನೇನು ಮಾಡ್ತಿದ್ಯಾ? ಖಂಡಿತ ನೀನು ಅವನ ಮಗಳು ಅನ್ನೋದೇ ನಂಗೆ ಆಶ್ಚರ್ಯ ಆಗ್ತಿದೆ ಅಂತ ಸಾವಿತ್ರಿಯವರು ಹೇಳ್ತಿದ್ದಾರೆ. ತದನಂತರ ಮತ್ತೆ ಇಲ್ಲಿ ರೇಷ್ಮಾ ಮತ್ತು ನಂದು ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಬಾದಾಮಿ ಹಾಲನ್ನ ಕುಡಿತಾ, ನಿನಗೆ ಗೊತ್ತಿಲ್ವಾ ನಂದು, ನನಗೆ ಇದ್ರ ಜೊತೆ ಸ್ನ್ಯಾಕ್ಸ್ ಬೇಕು ಅಂತ ಅಂತ ಹೇಳ್ತಿದ್ರೆ, ಒಂದು ನಿಮಿಷ ಇರು ಅಂತ ಹೇಳಿ ಆರಾಧನಾನ ಕರೀತಾರೆ. ಆರಾಧನಾಗೆ ಅವಳಿಗೆ ಸ್ನ್ಯಾಕ್ಸ್ ಕೂಡ ಜೊತೇಲಿ ಇರಬೇಕು ಅಂತ ನಂದು ಹೇಳ್ತಿದ್ದಾಗೆ, ಪ್ಲೀಸ್ ಆರಾಧನಾ, ನೀನೇನೂ ಕೂಡ ತೊಂದರೆ ತಗೋಬೇಡ, ನನಗೇನು ಬೇಡ, ನಾನೇನಾದರೂ ಕೇಳಿದ್ನ ನಂದು ನಿನ್ನ ಅಂತ ರೇಷ್ಮಾ ಹೆವಿ ಡವ್ ಹೊಡಿತಿದ್ದಾಳೆ. ಈ ಕಡೆ ಆರಾಧನಾ ಒಂದು ನಿಮಿಷ ತೊಗೊಂಡು ಬರ್ತೀನಿ ಅಂತ ಹೇಳಿ ಸ್ನ್ಯಾಕ್ಸ್ನ ಕೂಡ ಮಾಡಿಕೊಂಡು ತೊಗೊಂಡು ಬಂದು ಕೊಡ್ತಾಳೆ. ಇದೆಲ್ವನ ಕೂಡ ಸುಶಾಂತ್ ನೋಡ್ತಿದ್ದಾನೆ, ಖಂಡಮಂಡಲ ಆಗ್ತಿದ್ದಾನೆ. ತದನಂತರ ಈ ಕಡೆ ಸುಶಾಂತ್ ಏನೂ ಕೂಡ ಮಾಡೋಕ್ಕಾಗದೆ ಜೊತೆಗೆ ಬಿಸಿನೀರು ಬೇಕು ಅಂತ ಕೇಳ್ತಾಳೆ ರೇಷ್ಮಾ. ಒಂದು ನಿಮಿಷ ತೊಗೊಂಡು ಬರ್ತೀನಿ ಅಂತ ಬಿಸಿನೀರನ್ನ ಕೂಡ ತರೋಕೆ ಹೋಗ್ತಾಳೆ. ಆದರೆ ದಯವಿಟ್ಟು ಆರಾಧನಾ ಒಂದು ನಿಮಿಷ, ನನ್ನಿಂದ ನಿಮಗೆ ತುಂಬಾ ತೊಂದರೆ ಆಗ್ತದೆ. ಜಸ್ಟ್ 3 ತಿಂಗಳು ಅಷ್ಟೇ ಬೆಡ್ ರೆಸ್ಟ್ ಹೇಳಿರೋದು, 2 ತಿಂಗಳು ಮುಗ್ದಿದೆ, ಇನ್ನು 1 ತಿಂಗಳು ಆದ ನಂತರ ನನ್ನ ಕೆಲಸ ಎಲ್ಲ ನಾನೇ ಮಾಡ್ಕೋತೀನಿ, ನಿನ್ಗೆ ಯಾವುದೇ ರೀತಿ ತೊಂದರೆ ಕೊಡುವುದಿಲ್ಲ ಅಂತ ರೇಷ್ಮಾ ಹೇಳ್ತಿದ್ದೆ. ಅಯ್ಯೋ ಆ ರೀತಿ ಏನಿಲ್ಲ, ಖಂಡಿತ ನನಗೆ ಏನೂ ಕೂಡ ತೊಂದರೆ ಇಲ್ಲ ಅಂತ ಹೇಳಿ ಬಿಸಿನೀರನ್ನ ಮಾಡೋಕೆ ಹೋಗ್ತಾಳೆ. ನಂತರ ಸಾವಿತ್ರಿ ಅವ್ರು ಕೂಡ ಬಂದು ಏನು ನಡೀತಿದೆ ಇಲ್ಲಿ ಅಂತ ಹೇಳಿದಾಗ ಬಿಸಿನೀರು ಕೇಳಿದ್ಲು ಅತ್ತೆ, ಅದಕ್ಕೆ ಅಂದಾಗ ಏನು ಅನ್ಕೊಂಡಿದ್ಯಾ ಆರಾಧನಾ ನೀನು, ನಿನ್ಗೆ ಅರ್ಥ ಆಗ್ತಾ ಇಲ್ವಾ ಅಂತಾನೆ ಹೇಳ್ತಿದ್ದಾರೆ. ಬಟ್ ಆರಾಧನಾ ಏನೂ ಮಾಡೋಕೆ ಆಗ್ತಿಲ್ಲ, ಕೆಲಸನೇ ಮುಗ್ದಿಲ್ವಲ್ಲಪ್ಪ, ಮನೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ಎಲ್ಲಿ ಕೆಲಸ ಮುಗಿಯುತ್ತೆ, ಬರೀ ರೇಷ್ಮಾ ಕೆಲಸನೇ ಮಾಡ್ತಿದ್ಯಲ್ಲ ನೀನು ಅಂತ ಸಾವಿತ್ರಿ ಅವರು ಹೇಳ್ತಿದ್ದಾರೆ. ನಂತರ ಆರಾಧನಾ ಇನ್ನೇನು ಮಾಡೋಕ್ಕಾಗತ್ತೆ, ಫೈನಲಿ ಬಿಸಿನೀರನ್ನ ತಂದು ಕೊಡ್ತಾ ಇದ್ರೆ ಈ ಕಡೆ ಆರಾಧನಾ ಕೊಟ್ಟು ಹೋಗ್ತಿರೋ ಅಷ್ಟರಲ್ಲಿ ಆಲ್ರೆಡಿ ಗ್ಲಾಸನ್ನು ಹೊಡೆದು ಕೆಳಗಡೆ ನೀರನ್ನು ಚೆಲ್ಬಿಡ್ತಾಳೆ. ಸಾರಿ, ಬಿಸಿ ಆಗೋಯ್ತು, ಚೆಲ್ಬಿಟ್ಟೆ, ಬಟ್ಟೆ ಎಲ್ಲಿದೆ ಹೇಳು, ನಾನು ಒರೆಸ್ತೀನಿ ಅಂತ ಹೆವಿ ಡ್ರಾಮಾ ಮಾಡ್ತಿದ್ದಾಳೆ ರೇಷ್ಮಾ. ಆದರೆ ಇಲ್ಲಿ ಆರಾಧನಾ ಇಲ್ಲ, ನಾನೇ ತೊಗೊಂಡು ಬಂದು ಒರೆಸ್ತೀನಿ ಅಂತ ಹೋದರೆ ಹೇಗೆ ತುಂಬ ಸಖತ್ತಾಗಿ ಗೋಳಿ ಕೂತಿದ್ಯಾ ಅವಳನ್ನ ಅಂತ ಇಲ್ಲಿ ರೇಷ್ಮಾಗೆ ನಂದನೇ ಹೇಳ್ತಿದ್ರೆ, ನನಗೇನೆ ಮಾತ್ರೆ ಕೊಟ್ಟು ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾಳೆ, ಅದನ್ನು ಬಡ್ಡಿ ಸಮೇತ ಕೊಡಬಾರ್ದ, ಕೊಟ್ಟೆ ಕೊಡ್ತೀನಿ ನಾನು ಅಂತ ಹೇಳ್ತಿದ್ದಾಳೆ ಇಲ್ಲಿ ರೇಷ್ಮಾ ಕೂಡ. ಇದನ್ನೆಲ್ಲ ಗಮನಿಸಿದ ಸುಶಾಂತ್ಗೆ ಖಂಡಮಂಡಲ ಆಗ್ತಾನೆ. ಈ ಕಡೆ ಆರಾಧನಾ ಮಾಪ್ನ ತಗೊಂಡು ಬರುವಷ್ಟರಲ್ಲಿ ಈ ಕಡೆ ಆಲ್ರೆಡಿ ಸುಶಾಂತೆ ಬಟ್ಟೆ ತೊಗೊಂಡು ಬಂದು ನೆಲನ ಒರೆಸ್ತಾ ಇದ್ರೆ, ಏನು ಮಾಡ್ತಿದ್ರೆ ನೀವು, ನಾನು ಒರೆಸ್ತೀನಿ ಅಂದಾಗ, ಬೇಡ, ನಾನು ಮಾಡಿರೋ ಪಾಪದ ಕೊಳೆನ ತೊಳ್ಕೊಬೇಕಲ್ವ, ನನ್ನಿಂದಾನೇ ಅಲ್ವಾ ಇಷ್ಟೆಲ್ಲ ಅಂತ ಹೇಳಿ ಒರೆಸ್ತಾ ಇದ್ರೆ, ನನ್ನ ಗಂಡ ಇಂಥ ಕೆಲಸ ಮಾಡೋದನ್ನು ನನ್ನಿಂದ ನೋಡೋಕ್ಕಾಗೋದಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ಹಾಗಿದ್ರೆ ಏನಾಗುತ್ತೆ ಇಲ್ಲಿ ಸಾವಿತ್ರಿ ಅವ್ರಿಗೆ ಇದನ್ನೆಲ್ಲ ನೋಡಿ, ದೇವ್ರೆ ಯಾಕಪ್ಪ ನನ್ನ ಮಗ ಸೊಸೆಗೆ ಇಂಥ ಕಷ್ಟ ಕೊಡ್ತಿದ್ಯಾ ಅಂತ ಕೇಳ್ಕೊತಾ ಇದ್ರೆ, ಇಲ್ಲಿ ರೇಷ್ಮಾ ನಂದನ್ ಇಬ್ರು ಕೂಡ ಮಜಾ ತಗೋತಾ ಇದ್ದಾರೆ. ಹಾಗಿದ್ರೆ ಏನಾಗುತ್ತೆ ಇಲ್ಲಿ ರೇಷ್ಮಾ ಪ್ರೆಗ್ನೆಂಟ್ ಆಗಿರೋದು ಸುಶಾಂತ್ಗ ಅಥವಾ ನಂದನ್ಗ? ಇದನ್ನ ಸತ್ಯ ಅರಿತಾಳ ಆರಾಧನಾ ಏನು ಮಾಡ್ತಾಳೆ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.